ಹಾಯ್, ನಾನು ಪವಿತ್ರ, ನಿಟ್ಟೆ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯ ಕಂಪ್ಯೂಟರ್ ಆ್ಯಂಡ್ ಕಮ್ಯುನಿಕೇಷನ್ನಲ್ಲಿ ಬಿ.ಟೆಕ್ ಸ್ಟೂಡೆಂಟ್. ನಿಟ್ಟೆ ಯೂನಿವರ್ಸಿಟಿಯಲ್ಲಿಯೇ ಇಂಜಿನಿಯರಿಂಗ್ ಕಲಿಯಬೇಕೆನ್ನುವುದು ನನ್ನ ಕನಸಾಗಿತ್ತು. ನಾನು PU exam ಜೊತೆ ನ್ಯೂಕ್ಯಾಟ್ ಎಕ್ಸಾಮಿಗೆ ಚೆನ್ನಾಗಿ ಪ್ರಿಪರೇಷನ್ ಮಾಡಿದ್ರಿಂದ ನನಗೆ ಎರಡು ಎಕ್ಸಾಮಲ್ಲೂ ಒಳ್ಳೆ ರ್ಯಾಂಕ್ ಬಂತು. ಹಾಗಾಗಿ ಟ್ಯೂಷನ್ ಫೀ ವೇವರ್ ಸ್ಕೀಮ್ನಲ್ಲಿ ಕಂಪ್ಯೂಟರ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಬ್ರಾಂಚಲ್ಲಿ ನನಗೆ ಅಡ್ಮಿಷನ್ ಆಯಿತು. ಟ್ಯೂಷನ್ ಫೀ ವೇವರ್ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕಾಗಿ ನಿಟ್ಟೆ ಯೂನಿವರ್ಸಿಟಿ ರೂಪಿಸಿದ ಒಂದು ಯೋಜನೆಯಾಗಿದೆ. ಇದರಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳ ಶಿಕ್ಷಣ ಶುಲ್ಕವು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. NMAMIT campus culture ಮತ್ತು ಅಕಾಡೆಮಿಕ್ ಎನ್ವೈರ್ಮೆಂಟ್ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಪ್ರೊಫೆಸರ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರ ಗೈಡೆನ್ಸ್ ಥ್ರೂ ನನಗೆ ರೀಸೆಂಟಾಗಿ ಸ್ಯಾಸ್ಕನ್ ಟೆಕ್ನಾಲಜೀಸಲ್ಲಿ 4G LTE radio access network ಮೇಲೆ 2 ಮಂತ್ಸ್ ಇಂಟರ್ನ್ಶಿಪ್ ಆಪರ್ಚುನಿಟಿ ಸಿಕ್ಕಿತು. ಈಗ ನಾನು ನನ್ನ ಕೆರಿಯರ್ ಬಗ್ಗೆ ಕಂಪ್ಲೀಟ್ಲಿ ಫೋಕಸ್ಡ್ ಆಗಿದ್ದೇನೆ ಮತ್ತು ಕ್ಯಾಂಪಸ್ ಪ್ಲೇಸ್ಮೆಂಟಲ್ಲಿ ಒಳ್ಳೆ ಆಫರ್ ಸಿಗುವ ಕಾನ್ಫಿಡೆನ್ಸಲ್ಲಿದ್ದೇನೆ. ನನ್ನಂತಹ ಅನೇಕ ಮೆರಿಟೋರಿಯಸ್ ವಿದ್ಯಾರ್ಥಿಗಳ ಇಂಜಿನಿಯರಿಂಗ್ ಶಿಕ್ಷಣವನ್ನು ಟ್ಯೂಷನ್ ಫೀ ವೇವರ್ ಮುಖಾಂತರ ಪ್ರೋತ್ಸಾಹಿಸುತ್ತಿರುವ ನಿಟ್ಟೆ ಯೂನಿವರ್ಸಿಟಿಗೆ ಧನ್ಯವಾದಗಳು.